ಕಲಬುರಗಿ ದರೋಡೆಕೋರರ ಮೇಲೆ ಪೊಲೀಸರ ಫೈರಿಂಗ್, ಇಬ್ಬರ ಬಂಧನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಕಲಬುರಗಿಯಲ್ಲಿ ಕಳೆದ ಎರಡು ವಾರಗಳ ಹಿಂದೆ ನಗರದ ಪೂಜಾರಿ ಚೌಕ್ ಬಳಿ ಗ್ಯಾಸ್ ಕಟರ್ ಬಳಸಿ ಎಸ್ಬಿಐ ಎಟಿಎಂನಲ್ಲಿದ್ದ ಹದಿನೆಂಟು ಲಕ್ಷ ರೂಪಾಯಿ ದರೋಡೆ ಮಾಡಿದ್ದ ಆರೋಪಿಗಳಿಬ್ಬರ ಮೇಲೆ ಪೊಲೀಸರು ಫೈರಿಂಗ್ ನಡೆಸಿ ಅವರನ್ನ ಬಂಧಿಸಿರುವ ಘಟನೆ ನಗರದ ಬೇಲೂರು ಕ್ರಾಸ್ ಸಮೀಪ ಶನಿವಾರ ಬೆಳಗ್ಗೆ ನಡೆದಿದೆ. ಇನ್ನು ಈ ಘಟನೆಯಲ್ಲಿ ಪಿಎಸ್ಐ ಬಸವರಾಜ್ ಹಾಗೂ ಇಬ್ಬರು ಪೊಲೀಸರು ಕೂಡ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಏಪ್ರಿಲ್ ಒಂಬತ್ತರಂದು ಕಲಬುರಗಿ ನಗರದ ಪೂಜಾರಿ ಚೌಕ್ನಲ್ಲಿದ್ದ ಎಸ್ಬಿಐ ಬ್ಯಾಂಕ್ ಎಟಿಎಂ ಅನ್ನ ಒಡೆದು ದರೋಡೆಕೋರರು ಹದಿನೆಂಟು ಲಕ್ಷ ಹಣ ದೋಚಿದ್ರು. ಆರೋಪಿಗಳನ್ನ ಬಂಧಿಸಲು ಸವಾಲಾಗಿದ್ದ ಈ ಪ್ರಕರಣವನ್ನ ಭೇದಿಸುವಲ್ಲಿ ಕೊನೆಗೂ ಕಲಬುರಗಿ ನಗರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎರಡು ವಾರಗಳ ಹಿಂದೆ ಒಂದು ಎ ಟಿ ಎಮ್ ದರೋಡೆ ಪ್ರಕರಣ ದಾಖಲಾಗಿತ್ತು. ಅದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು S B I A T M gas cutter cut use ಮಾಡಿ ಹದಿನೆಂಟು ಲಕ್ಷ ಹಣವನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಆ ಒಂದು ಪ್ರಕರಣ ಗಂಭೀರವಾಗಿ ಪರಿಗಣಿಸಿ ರಾತ್ರಿ ಗಸ್ತನ್ನು ಮತ್ತು ನಮ್ಮ ಬೀಟ್ ಮತ್ತು ನಮ್ಮ ನಾಕಾಬಂದೀಸ್ ಅವುಗಳನ್ನು ತುಂಬ ಇಂಟೆನ್ಸಿವ್ ಆಗಿ ನಾವು ಆ್ಯಕ್ಟಿವೇಟ್ ಮಾಡಿದ್ವಿ. ಅದೇ ರೀತಿ ಈ ದಿನ ರಾತ್ರಿ ಒಂದು ಮಾಹಿತಿ ಬರುತ್ತೆ. ಏನು ನಮಗೆ ಆ ಒಂದು ಪ್ರಕರಣದಲ್ಲಿ ನಾವು ಬೆನ್ನಲ್ಲಿ ಬೆನ್ನತ್ತಿ ಹೋದಾಗ ಕೆಲವು ತಾಂತ್ರಿಕ ಮಾಹಿತಿಗಳನ್ನು ಕಲೆ ಹಾಕಿದಾಗ ಒಂದು ಸಸ್ಪೆಕ್ಟೆಡ್ ವೆಹಿಕಲ್ ಬಗ್ಗೆ ಒಂದು ಮಾಹಿತಿ ಬಂದಿರುತ್ತೆ. ಅದು ವೈಟ್ ಕಲರ್ I twenty ಅಂತಂದು, ಅದು ಮತ್ತು ಔಟ್ಸೈಡ್ ಸ್ಟೇಟ್ ನಂಬರ್ ಪ್ಲೇಟ್ ಇರುವಂಥದ್ದು. ಅದೇ ಹಿನ್ನೆಲೆಯಲ್ಲಿ ಇವತ್ತು ನೈಟಲ್ಲಿರುವ ನಮಗೆ ಒಂದು ಮಾಹಿತಿ ಬರುತ್ತೆ ಸಿಬ್ಬಂದಿಯವರಿಗೆ, ಒಂದು ಡಿ ಎಲ್ ಪಾಸಿಂಗ್ ಇರೋದು ಅನುಮಾನಾಸ್ಪದ ಒಂದು I twenty vehicle movement ಬಗ್ಗೆ. ತಕ್ಷಣ ಇವರು ಸಬರ್ಬನ್ ಎ ಸಿ ಪಿ ಅವರು, ಸಬರ್ಬನ್ ಇನ್ಸ್ಪೆಕ್ಟರ್ ಮತ್ತು ಅವರ ಪಿ ಎಸ್ ಐ ಬಸವರಾಜ್ ಮತ್ತು university police station P S I police ಸ್ಟೇಷನ್ನ inspector ಅವರವರ ತಂಡಗಳನ್ನು ಕರೆದುಕೊಂಡು ಸರ್ಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ಸಬರ್ಬನ್ ಇನ್ಸ್ಪೆಕ್ಟರ್ ಸಂತೋಷ್ ಮತ್ತು ಬಸವರಾಜ್ ಸಬ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರಿಗೆ ಒಂದು ಈ ವೆಹಿಕಲ್ ನೋಟ್ ಆಗುತ್ತೆ ಈ ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾ ಕಡೆ. ಮತ್ತು ಅವರು ನಾವು ಚೇಸ್ ಮಾಡಿ ಹೋಗ್ತಾ ಇದ್ದಾಗ ಅವ್ರೇನು ಮೇನ್ ರೋಡ್ ಇದೆ ಅದು ತಪ್ಪಿಸ್ಕೊಂಡು ಒಂದು ಸೈಡ್ ರೋಡಿಗೆ ಹೋಗಿ ಅಲ್ಲಿ ಡೆಡ್ ಎಂಡ್ ಹೋಗಿ ಅಲ್ಲಿ ನಿಂತಾರೆ. ನಿಂತು ನಮ್ಮವರು ಪರಿಶೀಲನೆ ಮಾಡಲಿಕ್ಕೆ ಹೋದಾಗ ತಕ್ಷಣ ಎರಡು ಜನ ಆರೋಪಿಗಳು ನಮ್ಮ ಅಧಿಕಾರಿ ಸಿಬ್ಬಂದಿಯವರಿಗೆ ಹಲ್ಲೆ ಮಾಡಲಿಕ್ಕೆ ಶಾರ್ಪ್ ವೆಪನ್ನಿಂದ ಹಲ್ಲೆ ಮಾಡ್ತಾರೆ. ಅದರಿಂದ ಸೆಲ್ಫ್ ಡಿಫೆನ್ಸಲ್ಲಿ ನಮ್ಮವರು ಎರಡು ಜನ ಆರೋಪಿಗಳನ್ನು ಕಾಲಿಗೆ ಫೈರ್ ಮಾಡಿದ್ದಾರೆ. ಅದರಲ್ಲಿ ಫೈರ್ ಮಾಡಿದಂಥ ಆರೋಪಿಗಳು ಏನಿದ್ದಾರೆ, ಒಬ್ಬನು ತಸ್ಲೀಮ್ ಅಂತಿದ್ದಾನೆ, ಇನ್ನೊಬ್ಬನು ಶರೀಫ್ ಅಂತಿದ್ದಾನೆ. ಮತ್ತು ನಮ್ಮ ಇಂಜೂರ್ಡ್ ಆಗಿರುವಂಥ ಸಿಬ್ಬಂದಿಗಳು ಏನು ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಇದ್ದಾರೆ ಮತ್ತು ಕಾನ್ಸ್ಟೇಬಲ್ಗಳಾದ ರಾಜು, ಮಂಜುನಾಥ್ ಮತ್ತು ಫಿರೋಜ್ ಅಂತ ಮೂರು ಜನ ಸಿಬ್ಬಂದಿಯವರು ಗಾಯಗೊಂಡಿದ್ದಾರೆ. ಈಗ ಏನು ಗಾಯಗೊಂಡಿರುವ ಆರೋಪಿಗಳಿದ್ದಾರೆ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಎಲ್ಲರನ್ನ ಈಗ ಜಿಮ್ಸ್ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ ಮತ್ತು ಅವರಿಗೆ ಒಂದು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀವಿ.
ಈಗ ಹಳೆ ಘಟನೆಗೂ ಇದಕ್ಕೂ ಇವ್ರಿಗೇನು ಸಂಬಂಧ?
ಈಗ ಏನು ಪ್ರಾಥಮಿಕ ಮಾಹಿತಿ ಕಲೆ ಹಾಕಲಾಗಿದೆ, ಇದು ಹರಿಯಾಣದ ಮಿವಾತ್ ಗ್ಯಾಂಗ್ನ ಆರೋಪಿಗಳಿದ್ದಾರೆ. ಇವರು ಏನು ಎರಡು ವಾರಗಳ ಹಿಂದೆ ಇಲ್ಲಿ ಘಟನೆ ಆಗಿತ್ತು, ಅದರಲ್ಲೇ ಮೇನ್ ಏನು ಕಿಂಗ್ ಪಿನ್ ಇದ್ದ ಅವನು ತಸ್ಲೀಮ್ ಅಂತ, ಅವನನ್ನು ಕೂಡ ಈಗ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡಲಾಗುತ್ತಿದೆ. ಮತ್ತು ಈಗ ಆರೋಪಿಗಳದ್ದು ಏನು ಪ್ರಾಥಮಿಕ ಚಿಕಿತ್ಸೆ ಇದೆ ಮತ್ತು ಇನ್ನೂ ಎರಡು ಆರೋಪಿಗಳು ಈಗೇನು ವಶಕ್ಕೆ ಪಡಿಸ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗಿದ್ದಾರೆ, ಅವರನ್ನು ಕೂಡ ವಿಚಾರಣೆ ಮಾಡಿ ಮುಂದಿನ ಮಾಹಿತಿಯನ್ನು ತಮ್ಗೆ ತಿಳಿಸ್ತೀವಿ.
ಅಲ್ಲ, ಈಗ ಕಾರ್ನಲ್ಲಿ ಎಷ್ಟು ಜನ ಇದ್ರು?
ಎಷ್ಟು ಜನ ಇದ್ರು?
ಟೋಟಲ್ ನಾಲ್ಕು ಜನ ಆರೋಪಿಗಳಿದ್ದಾರೆ.
ಇವ್ರು ಮೋಡ್ ಆಫ್ ಆಪರೇಷನ್ ಯಾವ ರೀತಿ ಅಂತ ಸರ್ ಇವ್ರು? ಯಾಕಂದ್ರೆ ಗ್ಯಾಸ್ ಕಟ್ಟಲ್ಲ.
ಅದನ್ನು ನಿಮಗೆ ಸ್ವಲ್ಪ ಮಾಹಿತಿ ಕಲೆ ಹಾಕಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಟು ನಿಮ್ಗೆ ಹೇಳ್ತೀನಿ ಡೀಟೇಲ್ಸ್.
ಇದು ಇಲ್ಲೇ ಇದು ಮಾಡಿದ್ರ ಅಥವಾ ಬೇರೆ ಎಲ್ಲಾದ್ರೂ ಇದು ಮಾಡಿದ್ರ ಅಂತ?
ಈಗ ಪ್ರಾಥಮಿಕವಾಗಿ ನಮಗೆ ಮಾಹಿತಿ ಬಂದ ಪ್ರಕಾರ ಇದರಲ್ಲಿ ಏನು ಮೇನ್ ಆರೋಪಿ ಇದ್ದಾನೆ ತಸ್ಲೀಮ್ ಅಂತ ಇದ್ದಾನೆ, ಅವನ ಮೇಲೆ ಅರೌಂಡ್ ಎಂಟರಿಂದ ಹತ್ತು ಪ್ರಕರಣಗಳಿದ್ದಾವೆ. ಮತ್ತು ಇನ್ನೊಬ್ಬ ಏನು ಆರೋಪಿ ಇದ್ದಾನೆ ಇದರಲ್ಲಿ ಶರೀಫ್ ಅಂತ, ಶರೀಫ್ ಮೇಲೇನೂ ಮೂರು ಪ್ರಕರಣಗಳಿದ್ದಾವೆ. ಉಳಿದ ಇಬ್ಬರು ಆರೋಪಿಗಳ ಮೇಲೆ ಒಬ್ಬನ ಮೇಲೆ ಏಳು ಪ್ರಕರಣ ಇದೆ ಮತ್ತು ಇನ್ನೊಬ್ಬನ ಮೇಲೆ ಒಂದು ಪ್ರಕರಣ ಇದೆ.
ದರೋಡೆ
ಬಹುತೇಕ ಎ ಟಿ ಎಮ್ ದರೋಡೆ ಪ್ರಕರಣಗಳು ಇದಾವೆ ಮೇಲೆ.
ಎ ಟಿ ಎಮ್ ಮೇಜರ್ ಈಗ ರೀಸೆಂಟ್ ಅವರು ಮೋಡಸ್ ಆಪರೆಂಡ್ ಇರೋಂಥದ್ದು ಟಾರ್ಗೆಟ್ ಮಾಡ್ತಾ ಇರೋದು ಎ ಟಿ ಎಮ್ಗಳನ್ನು ಹೆಚ್ಚಾಗಿ ಅವರು ಫೋಕಸ್ ಮಾಡ್ತಾ ಇರೋವಂಥದ್ದು.
ಅಲ್ಲ, ಬರೀ ಕಲಬುರಗಿ
ಇದಲ್ಲದೆ ಬೇರೆ ಬೇರೆನೂ ಇದ್ದಾವೆ. ಮತ್ತು ಇವರು ನೆಟ್ವರ್ಕ್ ಈಗ ಪ್ರಾಥಮಿಕವಾಗಿ ಅವರು ಹೇಳಿದ ಪ್ರಕಾರ ಬರೇ ಕರ್ನಾಟಕ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಅವ್ರ ಮೇಲೆ ಪ್ರಕರಣಗಳಿದ್ದಾವೆ. ಹೈದರಾಬಾದ್ ಇರ್ಬೋದು, ನಾಗ್ಪುರ್ ಅಂತ ಹೇಳ್ತಾ ಇದ್ದಾರೆ, ಗುರುಗ್ರಾಮ್ ಹೇಳ್ತಾ ಇದ್ದಾರೆ, ರಾಜಸ್ಥಾನ್ ಹೇಳ್ತಾ ಇದ್ದಾರೆ ಮತ್ತು ಈವನ್ ಉತ್ತರಾಖಂಡ್ ಹೇಳ್ತಾ ಇದ್ದಾರೆ. ಸೊ ಈ ಏನವರು ಮಾಹಿತಿಯನ್ನು ನೀಡಿದ್ದಾರೆ ಅದನ್ನು ಖಚಿತಪಡಿಸ್ಕೊಳ್ಬೇಕಾಗುತ್ತೆ. ಅದು ಖಚಿತ ಆದ ನಂತರ ತಮ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀವಿ.
ಬೀದರ್ದ ಏನಾದ್ರು ಲಿಂಕ್ ಇದೆ ಸರ್? ಬೀದರ್.
ಬೀದರ್ದು ಇನ್ನೂವರೆಗೆ ಇವರು ಏನು ಮಾಹಿತಿ ನೀಡಿಲ್ಲ.
ಅಂದ್ರೆ ಟೋಟಲಿ ಇವರು ಟೀಮ್ದು ಎ ಟಿ ಎಮ್ ದರೋಡೆ ಮಾಡೋದೇನು ಸ್ಕೆಚ್ ಸರ್ ಹೆಂಗೆ?
ಈಗ ರೀಸೆಂಟಾಗಿ ಅವರು ಏನು ನೆಟ್ವರ್ಕ್ ಇದೆ ಹೆಚ್ಚಿನದಾಗಿ ಅವರು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಎ ಟಿ ಎಮ್ ದರೋಡೆ.